ಡಿಕೆಶಿ ಅವರು ತಮ್ಮ ಹೆಸರನ್ನ ಬದಲಾವಣೆ ಮಾಡಿಕೊಳ್ಬೇಕು ಅಂತ ಡಿಕೆಶಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಎಸ್, ಸಲಾಯು ಖಿಲ್ಜಿ ಎಂದು ಡಿಕೆಶಿ ಮರುನಾಮಕರಣವನ್ನ ಮಾಡಿಕೊಳ್ಳಲಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬಾಂಬ್ ದಾಳಿ ಮಾಡಿದವರು ನನ್ನ ಸಹೋದರ ಅಂತ ಉಪಮುಖ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳ್ತಾರೆ. ಡಿಕೆಶಿ ತಮ್ಮ ಹೆಸರನ್ನ ಸಲಾಯು ಖಿಲ್ಜಿ ಎಂದು ಮರುನಾಮಕರಣ ಮಾಡಿಕೊಂಡ್ರೆ ಒಳ್ಳೇದು ಅಂತ ನಿನ್ನೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ನಮ್ಮನ್ನೇ ಹೊಡಿತಿದ್ರು ಅವ್ರ ಅಂತೇಳಿ. ಅದಕ್ಕೆ ಬಂಧುಗಳೇ, ಈ ಲೋಕಸಭೆ ಕರ್ನಾಟಕ ದೃಷ್ಟಿಯಿಂದಲೂ ಅಷ್ಟೇ ಭಾಳ ಅವಶ್ಯ ಇದೆ. ನಿಮ್ಮನ್ನ ಯಾರು ನಮ್ಮ ಡಿ ಕೆ ಬ್ರದರ್ಸ್ ಎಂದೂ ನಿಮ್ಮನ್ನ ಅಣ್ಣತಮ್ಮರ ಅಂತ ಹೇಳಿಲ್ಲ, ಅವ್ರ ಅಣ್ಣತಮ್ಮರು ತಾನಿಗೆ ಬ್ರದರ್ಸ್ ಬ್ರದರ್ಸ್ ನನ್ನ ಬ್ರದರ್ಸ್ ಬಾಪ್ಪರೆ ಮೇಡಮ್. ನೀವು ಮತ್ತೆ ಅದರ ಡಿ ಶಿವಕುಮಾರ್ ಯಾಕೆ ಇಟ್ಕೊಂಡು ಸಲಾವುದ್ದೀನ್ ಖಿಲ್ಜಿ ಅಂತ ಇಟ್ಕೋಬೇಕು? ಏನು ಮಾನ ಮರ್ಯಾದೆನೇ ಇಲ್ಲ. ಬ್ರದರ್ಸ್ ಬ್ರದರ್ಸ್. ಇವತ್ತ ಒಂದು ಹೆಣ್ಮಗಳದ ಅತ್ಯಾಚಾರ ಆಗಿ ಕೊಲೆ ಆದ್ರೆ ಇದು ರಾಜ್ಯದ ಮುಖ್ಯಮಂತ್ರಿ ಏನಂತಾರ, ವೈಯಕ್ತಿಕ ಅಂತಾರ. ಇವ್ರೇನಂತಾರ, ನಮ್ಮ ಹೋಮ್ ಮಿನಿಸ್ಟ್ರು ಅವ್ರ ಲವ್ ಅಫೇರ್ಸ್ ಇತ್ತಾರ. ನಮ್ಮ ಶಿವಾನಂದ ಪಾಟೀಲ್ ಅಂತ ಒಬ್ಬ ಬಿಜಾಪುರ್ನಾಗ ಅದಾನ, ಅವ ಹೇಳ್ತಾನ ಅವ್ರು ಅವ್ರದ್ದು ಒಂದು ಆಕಸ್ಮಿಕ ಘಟನೆ. ನಿಮ್ಮ ಮನ್ಯಾಗ ಆಗಿದ್ರೆ ಏನ್ ಮಾಡ್ತಿದ್ದಪ್ಪ ಶಿವಾನಂದ ಪಾಟೀಲ ಅಂದ್ರ, ನಿಮ್ಗೆ ಬೆಳಗಾವದಾಗೆ ಬಂದು ಹೇಳ್ಬಿಟ್ಟ ಪುಣ್ಯಾತ್ಮ ಏನತ್ತ, ರೈತರು ಬರಗಾಲವನ್ನು ಮೇಲಿಂದ ಮೇಲೆ ಬಯಸ್ತಾರೆ. ಇನ್ನೊಂದು ಕಡೆ ಹೇಳ್ದ, ರೈತರು ಐದು ಲಕ್ಷ ರೂಪಾಯಿಕ ಆತ್ಮಹತ್ಯೆ ಮಾಡ್ಕೋತಾರ. ಯಾರು ಮಾಡ್ಕೋತಾರೇನ್ರಿ? ಯಾರೇ ಬರಗಾಲ ಬರ್ಲತ್ ಬೇಡ್ಕೋತೀರಿ? ಯಾರ್ರೇ ಯಾರು ಬೇಡ್ಕೋತೀರಿ? ನಾ ಹೇಳಿದೆ ಅವಾಗ ಶಿವಾನಂದ ಪಾಟೀಲ್ಗ, ನಾ ಐದು ಕೋಟಿ ರೂಪಾಯಿ ಕೊಡ್ತೀನಪ್ಪ ನಿನಗ, ಹೋಗಿ ಉರ್ಲ್ ಹಾಕೋತ ಹೇಳ್ದೆ. ಅದನ್ನ ಕನ್ಫರ್ಮ್ ಮಾಡ್ದ ಡಿ ಕೆ ಶಿವಕುಮಾರ್ ಏನಂತೇಳಿ, ಶಿವಾನಂದ ಪಾಟೀಲ್ ಹೇಳಿದ ಸತ್ಯ. ಹೌದಪ್ಪ, ನಿಂದ ಡಿಮಾಂಡ್ ಭಾಳ ಐತಿ ಶಿವಕುಮಾರ, ನಿನಗೆ ಐವತ್ತು ಕೋಟಿ ರೂಪಾಯಿ ಕೊಡ್ತೀನಿ, ನೀ ಉರ್ಲ್ ಹಾಕೋ. ಯಾಕಂದ್ರೆ ಮೊನ್ನೆ ಅವ್ರ ಅಣ್ಣ ತಮ್ಮ ಏಟ ಆಸ್ತಿ ತೋರ್ಸ್ಯಾರ, ಎರಡು ಸಾವಿರ ಕೋಟಿ ರೂಪಾಯಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.